ಇದು vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. nagamangala ದಲ್ಲಿ ಸಾಮೂಹಿಕ ಗಣಪತಿ ಮೂರ್ತಿಗಳ ಐತಿಹಾಸಿಕ ವೈಭವದ ಮೆರವಣಿಗೆ. ಸಕ್ಕರೆಯ ನಾಡು mandya ಜಿಲ್ಲೆಯ ದೇವಾಲಯಗಳ ನಾಡು ಎಂದೇ ಪುರಾಣ ಇತಿಹಾಸ ಪ್ರಸಿದ್ಧವಾದ nagamangala ದಲ್ಲಿ ಇದೇ ಮೊದಲ ಬಾರಿಗೆ ಆಯೋಜಿಸಲಾಗಿದ್ದ ಸಾಮೂಹಿಕ ಗಣಪತಿ ವಿಸರ್ಜನಾ ಐತಿಹಾಸಿಕ ವೈಭವದ ಮೆರವಣಿಗೆಗೆ ಸಹಸ್ರಾರು ಆಸ್ತಿಕ ಜನಸ್ತೋಮ ಸಾಕ್ಷಿಯಾಗಿತ್ತು. ಸಾಮೂಹಿಕ ಗಣಪತಿ ವಿಸರ್ಜನಾ ಸಮಿತಿಯ ವತಿಯಿಂದ ಆಯೋಜಿಸಲಾಗಿದ್ದ ಈ ಧಾರ್ಮಿಕ ಕಾರ್ಯಕ್ರಮ nagamangala ಪಟ್ಟಣದ ಟಿಬಿ ಬಡಾವಣೆಯ ಶ್ರೀ ಗಣಪತಿ ದೇವಾಲಯದ ಆವರಣದಲ್ಲಿನ ಹೋಮ ಹವನಾದಿ ಪೂಜಾ ಕೈಂಕರ್ಯಗಳೊಂದಿಗೆ ಪ್ರಾರಂಭವಾಯಿತು. ಸ್ಥಳೀಯ ಹತ್ತಾರು ಪುರೋಹಿತರ ವೇದ ಘೋಷಗಳೊಂದಿಗೆ ಚಾಲನೆ ನೀಡಲಾದ ಮೆರವಣಿಗೆಯಲ್ಲಿ nagamangala ಪಟ್ಟಣದ ವ್ಯಾಪ್ತಿಯ ಹನ್ನೊಂದು ಗಣಪತಿ ಮೂರ್ತಿಗಳು ಒಟ್ಟಾರೆ ಸಾಗಿದವು. ಪೂರ್ಣಕುಂಭ, ಮಂಗಳವಾದ್ಯ, ತಮಟೆ ವಾದ್ಯ ಹಾಗೂ ಕೇರಳದ ಚಂಡೆ ವಾದ್ಯಗಳಂತಹ ಕಲಾ ತಂಡಗಳ ಕಲಾ ಪ್ರದರ್ಶನದ ಜೊತೆಗೆ ಶಬ್ದ ಮಾಲಿನ್ಯಕ್ಕೆ ಅವಕಾಶವಾಗದ ಡಿಜೆ ಸೌಂಡ್ನೊಂದಿಗೆ ಸಾಗಿದ ಸಾಮೂಹಿಕ ಗಣಪತಿ ವಿಸರ್ಜನಾ ಬೃಹತ್ ಶೋಭಾಯಾತ್ರೆ ಪಟ್ಟಣದ ಟಿಬಿ ಸರ್ಕಲ್ನಿಂದ ಮುಖ್ಯ ರಸ್ತೆ ಮತ್ತು ಪ್ರಮುಖ ಬೀದಿಗಳಲ್ಲಿ ವೈಭವವಾಗಿ ನಡೆಯಿತು.
ಹಬ್ಬದ ವಾತಾವರಣದಲ್ಲಿ ಸಾಗಿದ ಸಾಮೂಹಿಕ ಗಣಪತಿ ವಿಸರ್ಜನಾ ಮೆರವಣಿಗೆಗೆ ಮೈಸೂರಿನ ಹಿಂದೂ ಜಾಗರಣಾ ಸಮಿತಿಯ ಪ್ರಮುಖರೂ ಆದ ಗೋವಿಂದರಾಜ್ ಅರಸ್ ಹಾಗೂ ಸಚಿವ ಎನ್ ಚೆಲುವರಾಯಸ್ವಾಮಿರವರ ಪುತ್ರ ಚಲನಚಿತ್ರ ನಟ ಸಚಿನ್ ncheluvarayaswamy ಸೇರಿದಂತೆ ಪ್ರಮುಖರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದು ಹೀಗಿತ್ತು.
ಹಿಂದೂ ಸಮಾಜ ಒಗ್ಗಟ್ಟಾಗಿ ಸಾರ್ವಜನಿಕ ಗಣೇಶೋತ್ಸವ ಅಂತ ಮಾಡಕ್ಕೆ ಇವತ್ತು ಹೊರಟಿದ್ದಾರೆ. ಅದ್ಭುತವಾಗಿ ಈಗ ಕಾರ್ಯಕ್ರಮ ಶುರು ಆಗಿದೆ. ಇಡೀ ಊರಿನ ಯುವಕರೆಲ್ಲರೂ ಸೇರಿದ್ದಾರೆ. ಇವತ್ತು ಹತ್ತಹದಿನೈದು ಗಣೇಶಗಳು ಮೊದಲೇ ಬಾರಿ ಪೊಲೀಸ್ ಪರ್ಮಿಷನ್ ಕೊಡಲ್ಲ, ಸರ್ಕಾರದ ಸಹಕಾರ ಇಲ್ಲ, ಇವೆಲ್ಲ ತೊಂದರೆಗಳಿದ್ರು ಒಂದು ತಿಂಗಳಿಂದ ನಿರ್ ನಿರಂತರ ಕಿರುಕುಳ ಕೊಟ್ಟರು ಕೂಡ ಇಲ್ಲಿನ ಹೋರಾಟಗಾರರು ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಇವತ್ತೊಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇಡೀ ಊರ್ ಸೇರಿದೆ. ತುಂಬಾ ಖುಷಿಯಾಗುವಂತ ವಾತಾವರಣ ಸೃಷ್ಟಿಯಾಗಿದೆ. ಗಣಪತಿ ಅಂದ್ರೆ ಎಲ್ಲರೂ ಒಟ್ಟಿಗೆ ಸೇರುವಂತ ಭಾವನೆ, ಯಾರು ಕೂಡ ಅದಕ್ಕೆ ಇದು ಮಾಡಬಾರದು. ನಾವಿಷ್ಟೇ ಅವ್ರಿಗೆ ಕೇಳಿದ್ದು, ನಾವು ಯಾರ ವಿರೋಧಿ ಅಲ್ಲ, ನೀವು ನಮ್ಗೆ ವಿರೋಧ ಮಾಡಬೇಡಿ. ನಾಗಮಂಗಲದಲ್ಲಿ ಎಪ್ಪತ್ಮೂರು ವರ್ಷದಿಂದ ಸಾರ್ವಜನಿಕ ಗಣಪತಿ ಒಂದ್ ಕೂರ್ತಾ ಇದ್ದಾನೆ, ಈ ಸತಿ ಹತ್ತಾಗಿದ್ದಾನೆ, ನಾಳೆ ನೂರ್ ಆಗ್ತಾರೆ. ಅದನ್ನ ಅವರು ತಿಳ್ಕೊಂಡು ಸಹಕಾರ ಕೊಡ್ಲಿ. ಇದಕ್ಕೆ ವಿರೋಧ ಮಾಡೋದಲ್ಲ, ಸರ್ಕಾರ ಆಗ್ಲಿ ಬೇರೆ ಇನ್ಯಾರಾಗ್ಲಿ ಸಹಕಾರ ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಆಗೋಂಗೆ ಮಾಡ್ಬೇಕಂತ ನಮ್ಮ ಪ್ರಾರ್ಥನೆ.
ಬಹಳ ಸಂಭ್ರಮಾಚರಣೆ ನಡೀತಾ ಇದೆ ನಾಗಮಂಗಲದಲ್ಲಿ. ಗಣಪತಿ ಉತ್ಸವ ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಾ ಇರೋದು ಒಂದು ಏನು ಪರಿಕಲ್ಪನೆ ಇದೆ, ತುಂಬಾ ಅದ್ಭುತವಾಗಿದೆ ಮತ್ತು ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ಏನು ಗಲಾಟೆ ಆಗುತ್ತೆ ಮತ್ತೊಂದು ಎಲ್ಲ ಸುಳ್ಳು, ಯಾವುದು ಆಗಲ್ಲ. ಎಲ್ಲರೂ ಕೂಡ ಇವತ್ತು ನಂಬ್ತಾ ಇದ್ದಾರೆ. ಹಾಗಾಗಿ ಇವತ್ತು ತುಂಬಾ ಅದ್ಧೂರಿಯಾಗಿ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷವನ್ನು ತಂದಿದೆ. ಆಡಳಿತ.
ಎಲ್ಲ ಒಳ್ಳೆ ಬೆಳವಣಿಗೆ ಇದು. ಎಲ್ಲ ಸಡಗರ ಸಂಭ್ರಮ, ಹಿಂದೂಗಳಿಗೆ ಒಂಥರ ಖುಷಿ ವಾತಾವರಣ ಇದೆ. ಇದೇ ಮುಂದುವರಿಬೇಕು. ಇನ್ನೂ ಒಟ್ಟೊಟ್ಟಾಗಿ ಹೆಚ್ಚಾಗಿ ಮಾಡೋದ್ರಿಂದ ಎಲ್ಲದಕ್ಕೂ ಒಳ್ಳೆಯದು.
ಎಲ್ಲ ಒಗ್ಗಟ್ಟಾಗಿ ಒಂದು ಹದಿನೈದು ಗಣಪತಿಗಳು ಹೋಗ್ತಾ ಇದೆ. ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ. ಬಟ್ ಆದರೆ ಎಲ್ಲ ನೀಟಾಗಿ ಸೇಫಾಗಿ ಮಾಡ್ಕೊಳ್ಳಿ ಅಂತ ಅಷ್ಟೇ ಆಶಿಸ್ತೀವಿ. ಯಾರು ಏನು ಆ, ಸಣ್ಣ ಪುಟ್ಟ ಘಟನೆಗಳಾಗ್ದಲೇ ಎಲ್ಲ ಒಳ್ಳೆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡು, ಗಣಪತಿ ಹಬ್ಬ ಒಂದು ಸೆಲೆಬ್ರೇಷನ್ನು, ಅದನ್ನ ಬೇರೆ ರೀತಿ ತೊಗೊಂಡು ಹೋಗ್ಬಾರ್ದು ಯಾವತ್ತೂ. ಕಳೆದ ವರ್ಷ ಆಗಿದ್ದು ಒಂದು ಅದೊಂದು ಕೆಟ್ಟ ಗಳಿಗೆ ಅಂತ ಬಿ ಮರ್ತು ಈ ವರ್ಷದಿಂದ ಒಳ್ಳೆ ರೀತಿ ಸ್ಟಾರ್ಟ್ ಮಾಡಿ ಒಳ್ಳೇದಾಗಲಿ ಅಂತ ಎಲ್ಲರೂ ಪ್ರಾರ್ಥನೆ.
ಯಾವುದೇ ಒತ್ತಡವಿಲ್ಲದೆ ಸ್ವಯಂ ಪ್ರೇರಿತವಾಗಿ ಭಾಗಶಃ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚುವ ಮೂಲಕ ವರ್ತಕರು ಈ ಐತಿಹಾಸಿಕ ಸಾಮೂಹಿಕ ಗಣಪತಿ ವಿಸರ್ಜನಾ ಮೆರವಣಿಗೆಯಂತ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಹಕಾರವನ್ನ ನೀಡಿದ್ರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ನಂತರ ವಿದ್ಯುತ್ ದೀಪಗಳಿಂದ ಅಲಂಕೃತವಾದ ಪುರಾಣ ಇತಿಹಾಸ ಪ್ರಸಿದ್ಧ ಹಂಪೆ ಅರಸನ ಕೊಳದಲ್ಲಿ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಪೂಜಾ ಕೈಂಕರ್ಯ ನೆರವೇರಿಸಿ ಗಣಪತಿ ಮೂರ್ತಿಗಳನ್ನ ವಿಸರ್ಜನೆ ಮಾಡಲಾಯಿತು.
ಒಟ್ಟಿನಲ್ಲಿ ಕಳೆದ ವರ್ಷದ ಕಹಿ ನೆನಪು ಮರೆತು ಈ ವರ್ಷದ ಸವಿ ನೆನಪಿನಲ್ಲಿ ಮುಂದಿನ ವರ್ಷ ಸಾರ್ವಜನಿಕರ ಮತ್ತು ಸರ್ಕಾರದ ಸಹಕಾರದೊಂದಿಗೆ ಮತ್ತಷ್ಟು ಅದ್ದೂರಿಯಾಗಿ ಸಂಭ್ರಮಾಚರಣೆ ಆಚರಿಸುವ ನಿಟ್ಟಿನಲ್ಲಿ nagamangala ಸಾಮೂಹಿಕ ಗಣಪತಿ ವಿಸರ್ಜನಾ ಸಮಿತಿಗೆ ದಿಟ್ಟ ಹಾಗೂ ಗಟ್ಟಿ ಮನಸ್ಸಿನ ಶಕ್ತಿಯನ್ನ ವಿಘ್ನ ವಿನಾಶಕ ಕರುಣಿಸಲಿ ಎಂಬುದು ಈ ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.